ಹಲೋ ಅನ್ನು ಮೇಡಮ್.
ಹಲೋ.
ಏನು ಫುಲ್ ಪಾರ್ಟಿನೇ?
ಎಸ್, ಇವತ್ತು ಸ್ವಲ್ಪ ಲೇಟ್ ಆಯಿತು, 2:30 ಆಗೋಯ್ತು. ಬೆಳಗ್ಗೆಯಿಂದ ಕಸ್ಟಮರ್ಸ್ ಜಾಸ್ತಿ ಇದ್ರು. ಇವಾಗ ಸ್ವಲ್ಪ ಕಡಿಮೆ ಆದರೂ ಇಮಿಡಿಯೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. So last day 17th/3/2025 ಅಲ್ಲಿ ಇವತ್ತು last day of the sale. ಒಳಗಡೆ ಬನ್ನಿ, ಇನ್ನೂ ಹೊಸ ಸ್ಟಾಕ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಮೂಟೆಗಳು ಸುಮಾರಿದೆ ಇಳಿಸುವಂಥದ್ದು. ಒಳಗಡೆ ನಾನು ಕಲೆಕ್ಷನ್ಸ್ ಅನ್ನು ತೋರಿಸ್ತಾ ಹೋಗ್ತೀನಿ. ಒಂದೊಂದೇ ಒಂದೊಂದು ಕಲೆಕ್ಷನ್ಸ್ ಅನ್ನು ತೋರಿಸ್ತೀನಿ, ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಇದೆಲ್ಲ ಬಂದು 2100ದು ₹1680 ಆಗುತ್ತೆ. ಹಾಗೆ ಇದು ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಇದಂತೂ ಸಖತ್ ಇಷ್ಟ ಆಯಿತು. ಇದು ಬಂದು ವಿಸ್ಕೋಸಲ್ಲಿ ಬರುತ್ತೆ, ಸಿಲ್ವರ್ ಬುಟ್ಟ ಬರುತ್ತೆ.
ಸಿಲ್ವರ್ ಜರಿಯಲ್ಲಿ ಬರುತ್ತೆ.
ಸಿಲ್ವರ್ ಜರಿ ಬರುತ್ತೆ, ಮಧ್ಯದಲ್ಲಿ ಪಾರಿವಾಳನೋ ಗುಬ್ಬಚ್ಚಿನೋ ಏನೋ ಒಂದು.
ಎಲ್ಲ ಬಂದು ಕೂತ್ಕೊಬಿಟ್ಟೈತೆ ಬಿಡಿ.
2599 ಇದು ಆ್ಯಕ್ಚುಲಿ ಪ್ರೈಸ್ ಬಂದು. ಆಫ್ಟರ್ ಡಿಸ್ಕೌಂಟ್ ₹2079 ಆಗುತ್ತೆ. ನಿಮಗೆ ವರ್ತಿ ಬೈ ಅನ್ಸುತ್ತೆ ಇದೆಲ್ಲ. ಓನ್ಲಿ ಟುಡೇ ಲಾಸ್ಟ್ ಆಫರ್ ಇದೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಆಫ್ಟರ್ ಡಿಸ್ಕೌಂಟ್ ₹1680 ಆಗುತ್ತೆ. ಇದರಲ್ಲಿ ಸುಮಾರು ಕಲೆಕ್ಷನ್ಸ್ ಇದೆ. ಇದು ಒಂದು ಇನ್ನೊಂದು ಪ್ಯಾಟ್ರನ್. ನಿನ್ನೆ ಒಂದು ಬೇರೆ ಪ್ಯಾಟ್ರನ್ ಬಂದಿತ್ತು, ಇವತ್ತು ಬೇರೆ ಪ್ಯಾಟ್ರನ್ಸ್ ಬಂದಿದೆ. ಸೊ ಇದು ಅಷ್ಟೇ, ಆಫ್ಟರ್ ಡಿಸ್ಕೌಂಟ್ 1680 ಬರುತ್ತೆ. ಪ್ರೈಸ್ ₹2100ದು. ಸೊ ಎಲ್ಲ ಲಿಮಿಟೆಡ್ ಎಡಿಷನ್, ಜಾಸ್ತಿ ಐಟಮ್ಸ್ ಇಲ್ಲ ಸ್ನೇಹಿತರೆ. ನೋಡಿ ನೋಡಿ.
ಚೆನ್ನಾಗಿದೆಯಲ್ಲ?
1199 after discount.
Copper ಜರಿ.
ಹೌದು. ಹಾಗೆ ಇದು ನೆನ್ನೆ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗೋಗಿತ್ತು.
ಹಾಂ ಹಾಂ
ಈಗ ಬೆಳಗ್ಗೆ ಬಂದಿರೋದು ಲೇಟ್ ಸ್ಟಾಕು. ಸೊ ಹಾಗಾಗಿ ಇವಾಗ ಎಲ್ಲ ಹಾಕಿದ್ದೀನಿ. Price 2100, after discount 1680. ಇದು ನೋಡಿ, ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ನಿನ್ನೆನೂ ಅಷ್ಟೇ, ಇದರಲ್ಲಿ ಬೇರೆ ಪ್ಯಾಟರ್ನ್ಸ್ ತರಿಸಿದ್ವಿ. ಪ್ರೈಸ್ ₹1680 ಆಗುತ್ತೆ. ಇದ್ರಲ್ಲಿ ಸುಮಾರು ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ಹಾಗೆ ಇದು ನೋಡಿ, ಇದು ಬಂದು ವಿಸ್ಕೋಸಲ್ಲಿ ಬರುತ್ತೆ, ಆಯಿತಾ? ವಿಸ್ಕೋಸ್ ಬರುತ್ತೆ. ಹಾಗೆ ಸಣ್ಣ ಸಣ್ಣ ಮ್ಯಾಂಗೋ ಬುಟ್ಟ ಬಂದಿದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. So price 2100, after discount ₹1680 ಆಗುತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಿನ್ನೆನೂ ತರಿಸಿದ್ವಿ, ಇವತ್ತು ತರಿಸಿದ್ದೀವಿ. ಬಟ್ ಸ್ವಲ್ಪ ಪ್ಯಾಟರ್ನ್ಸ್ ಚೇಂಜ್ ಇದೆ. ನಿನ್ನೆ ಬಂದು ಮಧ್ಯದಲ್ಲಿ ಇಲ್ಲೊಂದು ಈ ಥರ ಫ್ಲವರ್ ಬಂದರೆ ಮಧ್ಯದಲ್ಲಿ ಖಾಲಿ ಇರ್ತಿತ್ತು. ಇವತ್ತು ಸ್ವಲ್ಪ ಚೇಂಜ್ ಇದೆ ಪ್ಯಾಟ್ರನ್ನು. 2100ದು ₹1680. ಇದೆಲ್ಲ ತುಂಬ ರೀಸನಬಲ್ ಪ್ರೈಸ್ಗೆ ಅಂತಲೇ ತಂದಿರೋದು. ಹಾಗೆ ಸೊ ಇದೆಲ್ಲ ಏನಿದೆ, ಇದು ಕ್ರೇಪ್ ಇದೆ. ಇದೆಲ್ಲ ಬಂದು ನಿಮಗೆ ಡ್ರೈ ವಾಶೇ ಇರುತ್ತೆ, ನೋ ಹ್ಯಾಂಡ್ ವಾಶ್. 2021ಕ್ಕೆ price rate ₹1617. So ಹಾಗೆ ಇದು ಅಷ್ಟೇ, ನಿನ್ನೆ ಸೂಪರ್ ಆಗಿ ಹೋಗಿತ್ತು ನಮ್ಮ ಹತ್ರ ಇದು.
ಖಾಲಿ.
ಸಿಕ್ಕಾಪಟ್ಟೆ ಖಾಲಿಯಾಗಿತ್ತು. Yes, dry wash, preferably dry wash. ಇದ್ರ ಪ್ರೈಸ್ ಬಂದು ₹1179 ಆಗುತ್ತೆ ಆಫ್ಟರ್ ಡಿಸ್ಕೌಂಟ್. ಪ್ರೈಸ್ ಬಂದು 2100, after discount ₹1680 ಆಗುತ್ತೆ. ಇಲ್ಲಿ ಬರೋದಾದರೆ ನಿಮ್ಗೆ ಈ ಸೆಕ್ಷನಲ್ಲಿ ತುಂಬ ಈ ರೀತಿ ಸ್ಯಾರಿ, ಸಾಫ್ಟ್ ಕಾಟನ್ ಸ್ಯಾರಿ ಬರುತ್ತಲ್ಲ, ಸೊ ಆ ಥರ ತುಂಬ ಇದೆ. ಸೊ ಇದು ಬಂದು ₹1199, after discount ₹879 ಆಗುತ್ತೆ. ಇದೆಲ್ಲ ನಿಮಗೆ ಸೂಪರ್ ಆಗಿರುತ್ತೆ ಡೈಲಿ ವೇರ್ಗೆ. ನೋಡಿ.
ಕಲಂಕಾರಿ ಪ್ರಿಂಟ್ ಬರುತ್ತೆ.
ಹೌದು, ಕಲಂಕಾರಿ ಇರುತ್ತೆ, ಸುಮಾರು ಇರುತ್ತೆ, ವೆರೈಟೀಸ್ ಇರುತ್ತೆ. ಹಾಗೆ ಕಡ್ಡಿ ಬನಾರಸಲ್ಲೂ ಅಷ್ಟೇ ತುಂಬ ಪ್ಯಾಟರ್ನ್ಸ್ ಬಂದಿದೆ ಇವತ್ತು. ಕಡ್ಡಿ ಬನಾರಸಲ್ಲಿ ತುಂಬ ಪ್ಯಾಟರ್ನ್ಸ್ ಬಂದಿದೆ. Price ₹2390. ನಾವು ಪ್ರತಿ ಸತಿನೂ ಅಷ್ಟೇ ಇದ್ರ ಪ್ರೈಸ್ನ 2859 ರುಪೀಸೇ ಮಾರಿರೋದು. ಸೊ ಅದಲ್ಲದೆ ಸುಮಾರು ಐಟಮ್ಸ್ ಬಂದಿದೆ ಸ್ನೇಹಿತರೆ. ಇದೆಲ್ಲವೂ ಕೂಡ ಇನ್ನು ವಿಡಿಯೋ ಮಾಡಿಲ್ಲ. ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ನೋಡಿ, ₹1670, after discount ₹1330 ಆಗುತ್ತೆ. ಇದಂತೂ ಸ್ಯಾರಿ ಒಂದು ನಾಲ್ಕೈದು ಪೀಸ್ ಇದೆ ಅಷ್ಟೇ, ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ.
ಓಕೆ.
ಸೊ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಲಿಮಿಟೆಡ್ ಎಡಿಷನ್. ಇವತ್ತು last day of the sale. So ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.
Ma'am, ಇದು ಡ್ರೈ ವಾಶ್ ಅಂತ ಹೇಳ್ತೀವಿ.